ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಕೆಲವೊಂದು ವಿಚಾರಗಳನ್ನ ಡಿಸ್ಕಸ್ ಮಾಡಿದಾಗ ಕೆಲವೊಂದು ವಿಚಾರಗಳಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ಆ ಒಂದು ಆ ಸಮಸ್ಯೆಗಳಿಗೆ ಬೇಕಾದಷ್ಟು ಪರಿಹಾರಗಳು ಹಾಗೆ ಹೀಗೆ ಅಥವಾ ಇನ್ನೊಂದರಲ್ಲಿ ಸಮಸ್ಯೆ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ಸರ್ವೇ ಸಾಮಾನ್ಯವಾಗಿ ಹೇಳ್ತಿದ್ದೇವೆ. ಇಲ್ಲಿ ನಾವು ಹೇಳಿಕೊಟ್ಟಿರ್ತಕ್ಕಂಥ ವಿಚಾರ ಬಹಳ ವಿಶೇಷತೆ, ಹೆಣ್ಣು ಋತುಮತಿಯಾದಾಗ ಬರ್ತಕ್ಕಂಥ ಸಮಸ್ಯೆಗಳಾದರೂ ಏನು? ಕೆಲವರೆಲ್ಲ ಜಾತಕಗಳನ್ನ ನೋಡ್ಬೇಕಾದ್ರೆ ಋತುಮತಿಯಿಂದ ನೋಡ್ತಕ್ಕಂಥದ್ದಿರುತ್ತೆ. ಮದುವೆ, ವೈವಾಹಿಕ ಜೀವನ, ಈ ದಿನಗಳಲ್ಲಿ ಋತುಮತಿ ಆದರೆ ಸಂಕಷ್ಟಗಳು ಪ್ರಾರಂಭ ಆಗ್ತದೆ, ಹಾಗೆ ಹೀಗೆ ಮತ್ತೊಂದು, ಅದಕ್ಕೆ ಶಾಂತಿ ಎಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ವಿಶೇಷತೆ ನೋಡಿ, ಋತುಮತಿಗೆ ವಿಶೇಷವಾಗಿ ಕುಜನ ಒಂದು ಕಾರಕತ್ವ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಕೆಲವೊಂದು ಶಾಸ್ತ್ರಗಳ ಪ್ರಕಾರ ಯಾವ ನಕ್ಷತ್ರದಲ್ಲಿ, ಯಾವ ಒಂದು ದಿನದಲ್ಲಿ, ಯಾವ ಒಂದು ಸಮಯದಲ್ಲಿ ಆದರೆ ಆ ಋತುಮತಿ ಮುಂದೆ ಬರ್ತಕ್ಕಂಥ ಜೀವನ ಆಕೆದು ಹೇಗಿರುತ್ತೆ. ಯಾಕೆಂದ್ರೆ ಹೆಣ್ಣು ಎರಡು ಘಟ್ಟಗಳನ್ನ ಹೋಗ್ತಾಳೆ. ಎರಡು ಘಟ್ಟಗಳಿಂದ ಆ ಆಕೆಯ ಒಂದು ಜೀವನ ಪ್ರಾರಂಭ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದರಲ್ಲಿ ವಿಶೇಷವಾಗಿ ನೋಡಿ, ಚಿಕ್ಕ ಮಕ್ಕಳಿದ್ದಾಗ ಒಂದು ರೀತಿಯಾದಂಥ ಜೀವನ ಇರ್ತದೆ, ಋತುಮತಿ ಆದ ಮೇಲೆ ಒಂದು ರೀತಿಯಾದಂಥ ಜೀವನ, ತದನಂತರ ಮದುವೆ ಆದ ಮೇಲೆ ಒಂದು ರೀತಿಯಾಗಿ ಜೀವನವನ್ನ ನಾವು ನೋಡ್ಬೋದು. ಆದರೆ ವಿಶೇಷವಾಗಿ ಕೆಲವರೆಲ್ಲ ಜನಕ್ಕೆ ಭಯಭೀತರನ್ನಾಗಿ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಅಮ್ಮ ಈ ಕಾಲದಲ್ಲಾಗಿದ್ದಾರೆ, ಹಾಗೆ ಹೀಗೆ ಅಂತಕ್ಕಂಥದ್ದು ನೋಡ್ತೀವಿ. ವಿಶೇಷತೆ ನಾವು ಹಿಂದಿನ ಕಾಲದ ಒಂದು ಪ್ರಾತಿಥ್ಯವನ್ನ ನೋಡಿದಾಗ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಆ ಒಂದು ಮಾಹಿತಿ ಅವರಿಗೆ ಗೊತ್ತಿತ್ತು. ನಮ್ಗೆ ಈಗಲಿಲ್ದವ್ರಿಗೆ ಆ ಹಿಂದಿನ ಕಾಲದ ಟ್ರೆಡಿಷನ್ ಎಲ್ಲ ಹಾಳಾಗ್ಬಿಟ್ಟು ಇವತ್ತೆಲ್ಲ ಸೊಫಿಸ್ಟಿಕೇಟೆಡ್ ಬಂದ್ಬಿಟ್ಟಿದ್ವಿ. ಹಿಂದಿನ ಕಾಲದಲ್ಲಿ ವಿಶೇಷವಾಗಿ ಆ ಒಂದು ಸಮಯದಲ್ಲಿ ವಿಶೇಷ ಖಾದಿ ಬಟ್ಟೆ ಅಥವಾ ಒಳ್ಳೊಳ್ಳೆ ಡ್ರೆಸ್ಗಳನ್ನ, ಅದರಲ್ಲೂ ವಿಶೇಷವಾಗಿ ರೇಷ್ಮೆ ಲಂಗವನ್ನ ವಿಯರ್ ಮಾಡ್ತಾ ಇದ್ರು. ನಿಮಗೆ ಗೊತ್ತಿರಬೇಕು, ಆ ಒಂದು ಸಂದರ್ಭಗಳಲ್ಲಿ ರೇಷ್ಮೆ ಲಂಗವನ್ನ ಹಾಕೊಂಡ್ರೆ ಶುಕ್ರನ ಅಂಶ ಜಾಸ್ತಿ ಇರ್ತದೆ ಅಂತಕ್ಕಂಥದ್ದು, ಆ ಶುಕ್ರನ ಅಂಶದಿಂದ ಬರ್ತಕ್ಕಂಥ ಆಪತ್ತುಗಳು ದೂರ ಆಗ್ತದೆ ಅಂತಕ್ಕಂಥದ್ದು ಆಗಿನ ಕಾಲದಲ್ಲೇ ತಲೆಯಲ್ಲಿತ್ತು. ಈಗ ಆ ಟ್ರೆಡಿಷನ್ ಎಲ್ಲ ಹೋಗಿ ಪ್ಯಾಂಟ್ ವಿಯರ್ ಮಾಡ್ಕೊಳ್ಳೋದು ಮತ್ತೊಂದು ಇದೆಲ್ಲ ನಾವೀಗ ಆಲ್ರೆಡಿ ಬಂದ್ಬಿಟ್ಟಿದೆ. ಬಟ್ ಆದರೂ ಸಹ ಕೆಲವೊಂದು ವಾರಗಳಲ್ಲಿ, ಯಾವ ವಾರಗಳಲ್ಲಿ ಋತುಮತಿ ಆದರೆ ಸಮಸ್ಯೆ ಬರುತ್ತೆ, ಮಿಕ್ಕ ವಾರಗಳಲ್ಲಿ ಆ ಸಮಸ್ಯೆ ದು ಇರಲ್ವಾ? ಹಾಗಾದ್ರೆ ವಿಶೇಷವಾಗಿ ಪ್ರತಿಯೊಂದು ವಾರಗಳಲ್ಲಿ ಯಾವ ವಾರದಲ್ಲಾದರೆ ಯಾವ ಬಟ್ಟೆ, ಆ ವಿಚಾರಗಳನ್ನು ನಿಮಗೆ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ.
ಆ ವಿಚಾರಗಳಲ್ಲಿ ಪರಿಹಾರ ಸಮೇತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಯಾವ ಅಡ್ಡಿ ಆತಂಕಗಳು ಏನು ಬೇಕಾಗಿಲ್ಲ. ಇಲ್ಲಿ ಇಲ್ಲಿ ನಮ್ಮ ಋತುಮತಿ ಶಾಸ್ತ್ರಗಳ ಪ್ರಕಾರ ವಿಶೇಷವಾಗಿ ನಾವು ವಾರಗಳಲ್ಲಿ, ಇಂಥ ವಾರಗಳಲ್ಲಾದರೆ ಸಂಕಷ್ಟಗಳು ಪ್ರಾರಂಭ ಆಗ್ತದೆ, ಅದಕ್ಕೆ ಸರಿಯಾದಂಥ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ಎಲ್ಲ ಹೇಳ್ತಾರೆ. ಇಲ್ಲಿ ವಿಶೇಷತೆ ನೋಡಿ, ನಿಮಗೆ ಸರಳವಾಗಿ ಭಾನುವಾರ ಆಗಿರ್ಬೋದು, ಸೋಮವಾರ, ಮಂಗಳವಾರ, ಹಾಗೆ ಬುಧವಾರ, ಗುರುವಾರ, ಎಲ್ಲ ಶುಕ್ರವಾರಗಳಾಗಬೇಕು, ಶನಿವಾರ, ಈ ಥರದ್ದೆಲ್ಲವನ್ನ ನೋಡ್ತೇವೆ. ವಿಶೇಷತೆ ಇಲ್ಲಿ ನಾವು ನೋಡ್ತಕ್ಕಂಥದ್ದು ಮಂಗಳವಾರ ಹಾಗೆ ಶನಿವಾರಗಳಂದು ಏನಾದರೂ ಈ ರೀತಿಯಾಗಿ ಋತುಮತಿ ಆದರೆ ಯಾವ ರೀತಿಯಾಗಿ ಸಂಕಷ್ಟಗಳು ಪ್ರಾರಂಭ ಆಗ್ತದೆ, ಯಾವುದರಲ್ಲಿ ತೊಂದರೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಾಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಇನ್ನು ಮಿಕ್ಕ ವಿಚಾರಗಳಲ್ಲಾಗಿರ್ಬೋದು. ಈ ಒಂದು ಸಮಸ್ಯೆಗೆ ತಕ್ಕವಾದಂಥ ಪರಿಹಾರ ಏನು? ಅಗಾಧವಾದಂಥ ಸಮಸ್ಯೆನ ಇದು? ಖಂಡಿತವಾಗಿ ಇಲ್ಲ, ನೆವರ್. ಯಾಕೆಂದರೆ ನಮಗೆ ಸ್ವಾಭಾವಿಕವಾಗಿ ಬರ್ತಕ್ಕಂಥದ್ದು ಎಲ್ಲ ಕೂಡ ಇರುತ್ತೆ, ಎಲ್ಲ ಸ್ವಭಾವದಲ್ಲೇ ಇರ್ತಕ್ಕಂಥದ್ದು, ಜೊತೆಗೆ ನೈಸರ್ಗಿಕವಾಗಿ ಬರ್ತಕ್ಕಂಥದ್ದು ನಾವು ನೋಡೋದು. ಇಲ್ಲಿ ವಿಶೇಷತೆ ಮಂಗಳವಾರ ಅಥವಾ ಶನಿವಾರ ಆಗಬಾರದು ಅಂತ ಹೇಳ್ತಾರೆ. ಆಗ್ಲೇ ಅದು ಸ್ವಾಭಾವಿಕ ಅಲ್ವಾ? ಯಾರು ಹೋಲ್ಡ್ ಮಾಡಕ್ ಸಾಧ್ಯತೆ ಇದೆ? ಮಂಗಳವಾರಗಳಲ್ಲಾದಲ್ಲಿ ವಿಶೇಷವಾಗಿ ಅವರಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಮಂಗಳವಾರ ಕುಜನ ಆಧಿಪತ್ಯ ಇರ್ತಕ್ಕಂಥದ್ದು. ಆ ಕುಜನ ಆಧಿಪತ್ಯ ಇದ್ದಾಗ ಮಂಗಳ ದೋಷವನ್ನ ಕಾಣೋದ್ರಿಂದ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು ಅಂತ ಹೇಳುತ್ತೆ. ಆದರೂ ಸಹಿತವಾಗಿ ನಿಮ್ಮ ಜಾತಕದಲ್ಲಿ ನೋಡಿಕೊಂಡು ಕುಜನ ಸ್ಥಾನ ಹಾಗೆ ಜಾತಕ ಸ್ಟ್ರಾಂಗ್ ಇದೆಯಾ ಹೇಗೆ ಅಂತಕ್ಕಂಥದ್ದು ನೋಡೋದು ನಿರ್ಣಯ. ಸುಮ್ಮನೆ ಏಕಾಏಕಿ ಯಾವುದೇ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದಿಲ್ಲ. ಇನ್ನೊಂದು ವಿಶೇಷತೆ, ಮಂಗಳವಾರಗಳಂದು ನೀವೇನಾದರೂ ಋತುಮತಿ ಆದಲ್ಲಿ ಕೆಂಪು ಕಲ್ಸಕ್ಕರೆಯನ್ನ ಎಂಟು ಶನಿವಾರಗಳ ಕಾಲ ಆಂಜನೇಯನ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಅಲ್ಲಿ ಪೂಜೆಯನ್ನ ಮಾಡಿಸಿ, ಆ ನಿಮ್ಮ ನಕ್ಷತ್ರದಲ್ಲಿ ಆ ಒಂದು ಅರ್ಚನೆಯನ್ನ ಮಾಡಿಸಿ, ತದನಂತರ ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಸಣ್ಣ ಸಣ್ಣ ಪೀಸಾಗಿ ಪ್ರಸಾದದ ರೂಪದಲ್ಲಿ ಹಂಚಿ. ಆಗಿಂದಾಗೆ ತಿಂಗಳಿಗೋ ಎರಡು ತಿಂಗಳಿಗೊಮ್ಮೆನೆ ಅನಾಥಾಶ್ರಮಗಳಿಗೆ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಅಥವಾ ಸಾಧ್ಯವಾದರೆ ಓಂ ಹಂ ಹನುಮತೇ ನಮಃ ಅಥವಾ ಹರ ಹರ ಸುಬ್ರಹ್ಮಣ್ಯ ಶಿವ ಶಿವ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯನ ಧ್ಯಾನವನ್ನ ಮಾಡಿ. ನಿಜವಾಗ್ಲೂ ಸರಳವಾಗಿರ್ತಕ್ಕಂಥ ಸಂಕ ಏನೇ ಸಂಕಷ್ಟಗಳು ಬಂದರೂ ಈ ಸರಳ ಒಂದು ಮಂತ್ರಗಳಲ್ಲಿ, ಈ ಸರಳವಾದಂಥ ದಾನಗಳಲ್ಲಿ ಎಲ್ಲದೂ ಕೂಡ ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ ಸ್ನೇಹಿತರೆ. ಅದೇ ರೀತಿಯಾಗಿ ಶನಿವಾರಗಳಂದು ಶನಿವಾರಗಳದ್ದಾಗಿದ್ದಲ್ಲಿ ವಿಶೇಷವಾಗಿ ಆರೋಗ್ಯದ ಸಮಸ್ಯೆ ಕಾಡುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಮಿಕ್ಕ ವಾರ ಖಂಡಿತ ಹೇಳ್ತೀನಿ, ಮಂಗಳವಾರ ಶನಿವಾರಗಳಂದು ಆಗಿದ್ದಲ್ಲಿ ಆ ಸಮಯ ಆಧಾರಿತವಾಗಿ ನೋಡಿದಾಗ ಒಟ್ಟಾರೆಯಾಗಿ ಶನಿವಾರ ಆಗಿದ್ದಲ್ಲಿ ಆಕೆಯ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು ಅಂತ ಹೇಳುತ್ತೆ. ಆದರೆ ಜಾತಕವನ್ನು ನೋಡ್ಕೊಳ್ಳಿ, ಜಾತಕದಲ್ಲಿ ಶನಿಯ ಆಧಿಪತ್ಯ ಹೇಗಿದೆ ಅಥವಾ ಪಂಚಮ ಸ್ಥಾನ ಹೇಗಿದೆ, ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳು ಬರ್ತದ, ಇದನ್ನು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಶನಿವಾರಗಳಂದು ಆದರೆ ಸಾಧ್ಯವಾದಷ್ಟು ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನ ಆಗಿಂದಾಗ್ಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಅಂದರೆ ಎಳ್ಳೆಣ್ಣೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಕರಿ ಎಳ್ಳನ್ನು ಬಡವರಿಗೆ ದಾನ ಕೊಡ್ತಕ್ಕಂಥದ್ದು, ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ವಿಶೇಷತೆ. ತ್ರಯಂಬಕ ಮಂತ್ರಗಳನ್ನು ಆದಷ್ಟು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲೂ ವಿಶೇಷತೆ ಕೆಲವೊಂದು ಬಣ್ಣಗಳು ಆ ಒಂದು ಸಂದರ್ಭಗಳಲ್ಲಿ ನೋಡಿ, ನಾವು ಋತುಮತಿ ಆಗ್ತಕ್ಕಂಥ ಸಂದರ್ಭಗಳಲ್ಲಿ ಇಂಥದ್ದೇ ಅಂತ ಅಲ್ಲ, ಆ ಒಂದು ಏಜಲ್ಲಿ ಆದಷ್ಟು ಕೂಡ ಈ ರೇಷ್ಮೆ ಬಟ್ಟೆ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು, ಹಾಗೆ ಬ್ಲ್ಯಾಕ್ ವಿಯರ್ ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ, ಆ ರೆಡ್ ಕಡಿಮೆ ಮಾಡ್ತಕ್ಕಂಥದ್ದು ಮಾಡಿ, ಆದಷ್ಟು ಈ ಗ್ರೀನ್ ಇರ್ತಕ್ಕಂಥದ್ದು, ಅಂದರೆ ಸಾತ್ವಿಕವಾದಂಥ ಬಣ್ಣಗಳನ್ನು ಯೂಸ್ ಮಾಡಿ. ಎಲ್ಲೋ ಬಟ್ಟೆ ಹಾಕ್ಕೊಂಡಿದ್ರೆ ಎಲ್ಲೋ ಎಲ್ಲೋ ಕಲರ್ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು, ಬಿಳಿಯ ಬಟ್ಟೆಗಳನ್ನು ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು. ಫಿಮೇಲ್ ಫೆಟರ್ನಿಸಿ ಗ್ರಹ ಅಂದರೆ ಚಂದ್ರ ಮತ್ತು ಶುಕ್ರನ ಕಾರಕತ್ವ ಇರ್ತಕ್ಕಂಥದ್ದು. ಈ ಚಂದ್ರನ ಶುಕ್ರ ಕಾರಕತ್ವದಿಂದ ಜೊತೆಗೆ ಕುಜನ ಕಾರಕತ್ವದಿಂದ ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಿಬಿಡುತ್ತೆ. ಯಾವ ವಾರದಲ್ಲಿ? ಇವೆರಡು ವಾರಗಳಲ್ಲಿ ಆದಾಗ ಮಾತ್ರ. ಇನ್ನು ಮಿಕ್ಕ ವಾರಗಳಲ್ಲಿ ಖಂಡಿತವಾಗಿ ಅಂತ ತಲೆ ಕೆಡಿಸ್ಕೊಳ್ತಕ್ಕಂಥ ಅಗತ್ಯತೆ ಇಲ್ಲ. ಯಾವ ನಕ್ಷತ್ರದ ಆದರೂ ಆದರೂ ತೊಂದರೆ ಇಲ್ಲ. ಕೆಲವೊಂದು ನಕ್ಷತ್ರಗಳಲ್ಲಿ ಆದಾಗ ಸಮಸ್ಯೆಗಳು ಬರುತ್ತೆ, ಹೇಗೆ ಹಾಗೆ ಹೀಗೆ ಅಂತಕ್ಕಂಥದ್ದೆಲ್ಲ ನಾವು ನೋಡಿದ್ದೇವೆ. ಆದರೂ ಸಹಿತ ನಿಮ್ಮ ಜಾತಕ ಬಹಳ ಇಂಪಾರ್ಟೆಂಟ್. ನಿಮ್ಮ ಜಾತಕದಲ್ಲಿ ಶುದ್ಧ ಅಂದರೆ ಆದಷ್ಟು ಯೋಗಗಳಿಂದ ಕೂಡಿತ್ತ ಖಂಡಿತ ಯಾವ ಪರಿಹಾರಗಳು ಬೇಡ. ಕೇವಲ ಈ ಎರಡು ದಿನಗಳಲ್ಲಿ ಆಗಬಾರದು ಅಂತ ಕೂಡ ಹೇಳುತ್ತೆ. ಬೈ ಚಾನ್ಸ್ ಆದಲ್ಲಿ ಈ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನೂರಕ್ಕೆ ನೂರು ಭಾಗ ನಿಮಗೆ ರಿಸಲ್ಟ್ ಸಿಗುತ್ತೆ. ಆತಂಕ ಬೇಡ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.